ಆತ್ಮೀಯ ವೀಕ್ಷಕರೇ, ವೀಕ್ಷಿಸಿ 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 ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿ. ವೀಕ್ಷಿಸಿ ಮೊದಲಿಗೆ ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಲೈಕ್ ನೀಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ಕನ್ನಡದ ಹೋರಾಟಕ್ಕೆ ಬರದೇ ಇರುವ ಬಾಲ್ಕಿಯ ಪಟ್ಟದೇವರು ಔರದ್ ಪಟ್ಟಣದಲ್ಲಿ ಹಲವಾರು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಕನ್ನಡ ಪರ ಹೋರಾಟಗಾರ ಪ್ರತಿಭಟನೆ ಹಮ್ಮಿಕೊಂಡಿರುತ್ತಾರೆ. ಕನ್ನಡ ನಮ್ಮ ತಾಯಿಯು ಎನ್ನುವ ಒಬ್ಬ ಹೋರಾಟಗಾರನು ತಮ್ಮ ಕಿಚ್ಚನ್ನ ಯಾವ ತರ ಹೊರಹಾಕಿದ್ದಾರೆ ನೋಡಿ ಸ್ವಾಮಿ ಈ ವಿಡಿಯೋದಲ್ಲಿ. ಕನ್ನಡದ ಬಗ್ಗೆ ಅಭಿಮಾನ, ಸ್ವಾಭಿಮಾನ ಕರ್ನಾಟಕದ ಎಲ್ಲ ಜನತೆಯಲ್ಲಿದೆ. ಆದರೆ ನಮ್ಮ ಬೀದರ್ ಜಿಲ್ಲೆಯ ದೊಡ್ಡ ಹೆಸರುವಾಸಿಯಾದ ಪಟ್ಟದೇವರು, ದೇವರ ಸ್ವರೂಪಿಯಾದ ಪಟ್ಟದೇವರು ಎಲ್ಲರಿಗೂ ಬೇಕು. ಬಸವಲಿಂಗ ಪಟ್ಟದೇವರಾದಲ್ಲಿ ಗುರುಬಸವ ಪಟ್ಟದೇವರಾಗಿರಲಿ. ಕನ್ನಡದ ಬಗ್ಗೆ ಅವರಿಗೆ ಅಭಿಮಾನ ಸ್ವಾಭಿಮಾನವಿದ್ದರೆ ನಮ್ಮ ಹೋರಾಟಕ್ಕೆ ಬರಬೇಕಾಗಿತ್ತು. ಆದರೆ ಅವರು ಬರಲಿಲ್ಲ. ಏಕೆ ಬರಲಿಲ್ಲ ಗೊತ್ತಾ? ಅವರ ಶಿಕ್ಷಣ ಸಂಸ್ಥೆಯಲ್ಲಿ ಹೊರಗಡೆ ಕನ್ನಡ ಬೋರ್ಡ್ ಹಾಕಿ ಒಳಗಡೆ ಇಂಗ್ಲಿಷ್ ಬೋಧನೆ ನೀಡುತ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡುತ್ತಿದ್ದಾರೆಂದು ಕೇಳಿಬರುತ್ತದೆ. ಇದರ ಬಗ್ಗೆ ಸರ್ಕಾರ ಕೂಡ ಎಚ್ಚೆತ್ತುಕೊಳ್ಳಬೇಕು. ಹಲವಾರು ಮಠಾಧೀಶರು ಕೂಡ ಇದೇ ಹಾದಿಯಲ್ಲಿದ್ದಾರೆಂದು ಆರೋಪಿಸಿದ್ದಾರೆ. ಇದರ ಬಗ್ಗೆ ಧಿಕ್ಕಾರ ಹಾಕಿ ಎಂದು ಹೋರಾಟಗಾರರು ಕಿಡಿಕಾರಿದರು. ಕನ್ನಡಕ್ಕಾಗಿ ಹಲವಾರು ಗಣ್ಯರು, ಮಹನೀಯರು ತಮ್ಮ ಜೀವದ ಹಂಗನ್ನ ತೊರೆದು ಕನ್ನಡದ ಬಗ್ಗೆ ಹೋರಾಟ ಮಾಡಿದ್ದಾರೆ. ಅಂತವರನ್ನೇ ಗುರುತಿಸಿ ವೇದಿಕೆ ಮೇಲೆ ಕರೆಸಿ ಗೌರವಿಸಿ ವಿನಃ ಒಳಗೆ ಒಂದು ಹೊರಗೆ ಒಂದು ಮಾಡುವವರಿಗೆ ಧಿಕ್ಕಾರ ಹಾಕಿ ಎಂದು ಹೋರಾಟಗಾರರಾದ ಪರಮೇಶ್ ವಿಳಸಾಪುರಿ ತಮ್ಮ ಕಿಚ್ಚನ್ನ ಹೊರಹಾಕಿದ್ದಾರೆ. ಚನ್ನಬಸವ ದೇವರು ಜೋಳಿಗೆಯ ಕಾಂತಿ ಭಿಕ್ಷೆಯಲ್ಲಿ ಪ್ರಸಾದ ಇರುತ್ತಿತ್ತು, ಆದರೆ ಅದೇ ಜೋಳಿಗೆಯಲ್ಲಿ ಹಣದ ಸುರಿಮಳೆ ಇದೆ ಎಂದು ಬಹಳ ಗಂಭೀರ ಆರೋಪ ಕೇಳಿಬರುತ್ತದೆ. ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯವರಿಗೂ ಬಸವಣ್ಣನ ಬಗ್ಗೆ ಹಾಗೂ ಬಸವ ತತ್ವದ ಬಗ್ಗೆ ಸ್ವಾಭಿಮಾನಿಯಾಗಿದ್ದಾರೆ. ಅವರು ನಮ್ಮ ಬೇಡಿಕೆಗಳನ್ನು ಕೂಡಲೇ ಸ್ಪಂದಿಸುತ್ತಾರೆಂದು ನಾವು ಈ ಹೋರಾಟದ ಮುಖಾಂತರ ನಂಬಿರುತ್ತೇವೆ. ವರದಿ ಸತೀಶ್ ಕುಮಾರ್, ಕಲಾಬೀದರ್.
ಇವತ್ತು ಬಸವಲಿಂಗ ಪಟ್ಟದೇವರಾಗ್ಲಿ, ಗುರುಬಸವ ಪಟ್ಟದೇವರಾಗ್ಲಿ ವೇದಿಕೆ ಮೇಲೆ ಇರಬೇಕಾಗಿತ್ತು, ಧರಣಿ ಸತ್ಯಾಗ್ರಹದಲ್ಲಿ ಪಾಲ್ಗೊಳ್ಬೇಕಾಗಿತ್ತು. ಅವತ್ತು ಉರ್ದು ಬೋರ್ಡ್ ಹಾಕಿ ಒಳ ಕನ್ನಡವನ್ನು ಉಳಿಸಿದ್ರು. ಇವತ್ತು ಹೊರಗಡೆ ಇಂಗ್ಲಿಷ್ ಕನ್ನಡ ಬೋರ್ಡ್ ಹಾಕಿ ಒಳಗಡೆ ಇಂಗ್ಲಿಷ್ ಅನ್ನು ಉಳಿಸುವಂತ ಅನೇಕ ಮಠಾಧೀಶರು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದನ್ನ ಮೊದಲು ಧಿಕ್ಕಾರ ಹಾಕಿ, ಅದನ್ನ ಮೊದಲು ಧಿಕ್ಕರಿಸಿ. ಎಲ್ರಿಗೂ ಪಟ್ಟದೇವರೇ, ಎಲ್ರಿಗೂ ಕೂಡ ಗುರುಗಳೇ. ಆದ್ರೆ ಹೊರಗಡೆ ಯಾವ ಬೋರ್ಡ್ ಇದೆ? ಕನ್ನಡ ಬೋರ್ಡ್ ಇದೆ. ಒಳಗಡೆ ಯಾವುದನ್ನ ಬೋಧನೆ ಆಗ್ತಾ ಇದೆ? ಇಂಗ್ಲಿಷ್ ಬೋಧನೆ ಆಗ್ತಾ ಇದೆ. ನಿಮಗೆ ಕನ್ನಡ ಬಗ್ಗೆ ಪ್ರೇಮ ಇದ್ರೆ ಇವತ್ತು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಬೇಕಾಗಿತ್ತು, ನಮ್ ಜೊತೆ ಕೂಡ್ಬೇಕಾಗಿತ್ತು.
ನಾವೆಲ್ಲ ಕೆಲಸ ಬಿಟ್ಟು ಕುಂತಿದ್ದೇವೆ ಇಲ್ಲೆಲ್ಲ. ಎಷ್ಟು ಮಟ್ಟಿಗೆ ನಿಮ್ಮ ಕನ್ನಡ ಗೌರವ? ಬರೀ ವೇದಿಕೆ ಮೇಲೆ ಭಾಷಣ ಮಾಡುವುದು, ವೇದಿಕೆ ಮೇಲೆ ಸನ್ಮಾನಿಸಿಕೊಳ್ಳುವುದು, ವೇದಿಕೆ ಮೇಲೆ ಪ್ರಶಸ್ತಿಗಳನ್ನು ಸ್ವೀಕರಿಸುವುದು. ಆ ಕನ್ನಡಕ್ಕಾಗಿ ಅವರನ್ನಲ್ಲಿ ಬಹಳಷ್ಟು ಜನ ಹೋರಾಟ ಮಾಡಿದ್ರೆ ಅವತ್ತು ಮೂಲೆ ಗುಂಪುಗಳಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಜನರಿದ್ದಾರೆ. ಅಂತವರನ್ನು ಗುರುತಿಸುವಂತ ಕಾರ್ಯವನ್ನು ವೇದಿಕೆ ಮೇಲೆ ಇದ್ದವ್ರು ಮಾಡಬೇಕು ಕಡ್ಡಾಯವಾಗಿ. ಯಾವರಿಗೆ ಕನ್ನಡ ಬಗ್ಗೆ ಒಲವಿದೆ ಅಂತವರನ್ನು ಗುರುತಿಸಿ ನೀವು. ಬರೀ ವೇದಿಕೆಗೆ ಸೀಮಿತಗೊಳಿಸುವುದು ಬೇಡ ಯಾವುದೇ ಕಾರ್ಯಗಳನ್ನು. ನಾವು ಒಂದು ಸಂದರ್ಭದಲ್ಲಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜೋಳಿಗೆಯನ್ನು ನೋಡಿದ್ರೆ ನಾವು ಕಾಂತಿ ಭಿಕ್ಷಾ ಪಡೆದ ಪ್ರಸಾದ ಸಿಗ್ತಾ ಇತ್ತು. ಇವತ್ತು ಅದೇ ಜೋಳಿಗೆಯಲ್ಲಿ ಹಚ್ಚ ನೋಟ್ಗಳು ಸಿಗ್ತಾ ಇತ್ತು. ಎಷ್ಟರ ಮಟ್ಟಿಗೆ ಮಠದ ಬಗ್ಗೆ ಒಲಿವಿದೆ ಅದನ್ನು ಮೊದಲು ದಾಖಲಿಸಿಕೊಳ್ಳಿ ನೀವೆಲ್ಲರೂ ಕೂಡ. ಕನ್ನಡ ಬಳಸಿದವರು ಯಾರು, ಕನ್ನಡ ಉಳಿಸಿದವರು ಇದ್ದು ನಾವ್ ಯಾರಿಗೆ ಜೈಕಾರ ಹಾಕ್ತಾ ಇದ್ದೀವಿ ಅಂತ ಅದನ್ನು ದಾಖಲಿಸಿಕೊಳ್ಳಿ ಮೊದಲು. ಹಾಗಾಗಿ ಇವತ್ತಿನ ಏನೇ ಬೇಡಿಕೆಗಳಿವೆ, ಕರ್ನಾಟಕದ ಘನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರಿಗೂ ಕೂಡ ಅಪ್ಪಟ ಬಸವ ತತ್ವದ ಬಗ್ಗೆ ಒಲಿವಿದೆ, ಕನ್ನಡದ ಬಗ್ಗೆ ಒಲಿವಿದೆ, ಈ ಕಾರ್ಯಗಳನ್ನ ಮಾಡ್ತಾರೆ ಎಂಬುವಂತ ಭರವಸೆ.
ಎಲ್ಲ ಕರ್ನಾಟಕ ಜನತೆಗೆ ನನ್ನ ಶುಭ ಸಂಜೆಯ ನಮನಗಳು ಹೇಳುತ್ತಾ, ಈ ಹಿಂದೆ ಬೀದರ್ ಜಿಲ್ಲೆ ಔರಾದ ತಾಲೂಕಿನಲ್ಲಿ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಅಭಿಯಾನ ಏನಂದ್ರೆ ಕನ್ನಡ ಉಳಿಸಿ ಕನ್ನಡ ಬೆಳೆಸಿ ಅಂತ ಒಂದು ಅಭಿಯಾನ ಸಮಾವೇಶ ಇಟ್ಕೊಂಡಿರ್ತಾರೆ. ಆ ಸ ಆ ಸಮಯದಲ್ಲಿ ಹಲವಾರು ಈ ಹಿಂದೆ ಕನ್ನಡಕ್ಕಾಗಿ ಏನು ಹೋರಾಟ ಮಾಡಿರ್ತಕ್ಕಂಥ ಹಲವಾರು ಪ್ರತಿಭೆಗಳನ್ನು ಕರೆಯುವುದ್ರ ಮುಖ ಮೂಲಕ ಆ ಒಂದು ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಆದರೆ ಅಲ್ಲಿ ನಮ್ಮ ಕನ್ನಡ ಉಳಿವಿಗಾಗಿ, ಕನ್ನಡ ಬೆಳವಣಿಗೆಗಾಗಿ ಏನು ಬರೀ ಮಾತಿಗೋಸ್ಕರ ಏನು ಮಾತಿಗೋಸ್ಕರ ಏನು ಹೇಳ್ತಾರೋ ಅದು ಮನಸ್ಸಿನಿಂದ ಮಾಡಲ್ಲ. ಅಲ್ಲಿ ಸ್ವಲ್ಪ ಇನ್ನೊಂದು ಉದಾಹರಣೆ ಏನಪ್ಪ ಅಂದರೆ, ಸುಮಾರು ಕಡೆ ಏನು ನಾವು ಕ ನಾವು ಕನ್ನಡಿಗರು, ನಾವು ಕನ್ನಡ ಸಲುವಾಗಿ ನಮ್ಮ ಜೀವವನ್ನ ಏನು ಸಮರ್ಪಣೆ ಕೂಡ ಮಾಡ್ತೀವಿ ಅಂತ ಈ ಆಧಾರದ ಮೇಲೆ ಮಾತಾಡ್ತಾರೆ. ಆದ್ರೆ ಕನ್ನಡ ಸಮಾವೇಶಕ್ಕೆ ಯಾರು ಹೋಗೋಕ್ಕೆ ಹಿಂಜ ಹಿಂಜರಿಗಿ ಈ ಕನ್ನಡ ಬೆಳೆಸೋದ್ರಲ್ಲಿ ನಮ್ಮ ಹಲವಾರು ಜನ ಪ್ರತಿ ಅಂದ್ರೆ ಬೆಳೆದಿರ್ತಕ್ಕಂಥ ಪ್ರತಿಭೆಗಳು ಹಿ ಹಿಂಜರುವಂತ ಸಮಯ ಇದು. ಸೊ ನಮ್ಮ ವಿಚಾರ ಏನಂದ್ರೆ, ಆ ಏನು ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ಒಂದು ಅವರ ತಾಲೂಕಿನ ಒಬ್ಬ ಹುಡುಗ ಆ ಏನು ಉತ್ತರ ಏನು ಹೇಳಿಕೆ ಕೊಟ್ಟಿದ್ದಾರೋ ಆ ಹೇಳಿಕೆ ತುಂಬಾ ಒಳ್ಳೆ ರೀತಿಯಿಂದ ಏನು ಖುಷಿ ಅನ್ನಿಸ್ತಾ ಇದೆ ಅವನ ಹೇಳಿಕೆ ಕೇಳಿ. ಸೊ ನಾವು ಹೇಳೋದೇನಂದ್ರೆ, ನೀವು ಯಾರೇ ಆಗಿರ್ಲಿ, ನೀವು ಕನ್ನಡಕ್ಕಾಗಿ ನಿಮ್ಮ ಒಂದು ಕೈಯನ್ನು ಎತ್ತಿ ನಾವು ನಿಮ್ಮ ಹಿಂದೆ ನಾವು ಇರ್ತೀವಿ ಅಂತ ಒಂದು ಈ ಮುಖಾಂತರ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಈ ಹಿಂದೆ ಔರಾದ ತಾಲೂಕಿನ ಏನು ನಗರದಲ್ಲಿ ಒಂದು ಕನ್ನಡ ಉಳಿಗಾಗಿ ಕನ್ನಡ ಬೆಳವಣಿಗೆಗೆ ಒಂದು ಸಮಾವೇಶ ಇಟ್ಕೊಂಡಿರ್ತಾರೆ. ಆ ಆ ಸಮಯದಲ್ಲಿ ವಿಲಾಸ್ಪುರೆ ಅಂತ ಒಬ್ಬ ಕನ್ನಡ ಪರ ಹೋರಾಟಗಾರ ಸರಿಯಾಗಿ ಅವರ ಅವರ ಏನ್ ನಡೀತಾ ಇದೆ ಇವಾಗ ಅಂದ್ರೆ ನಮ್ಮ ಕನ್ನಡ ಕರ್ನಾಟಕದಲ್ಲಿ ಹಾಗೂ ಮತ್ತೆ ಬೆಳೆದಿರ್ತಕ್ಕಂಥ ಪ್ರತಿಭೆಗಳ ಮನಸ್ಸಲ್ಲಿ ಏನ್ ನಡೀತಾ ಇದೆ, ಮತ್ತೆ ಯಾವ ಶಾಲೆಗಳಲ್ಲಿ ಯಾವ ಬೋರ್ಡ್ ಇಟ್ಕೊಂಡು ಏನ್ ಬೋಧನೆಯನ್ನ ಮಾಡ್ತಾ ಇದ್ದಾರೆ, ಸೊ ಕನ್ನಡಕ್ಕಾಗಿ ಬೋಧನೆಯನ್ನು ಮಾಡ್ತಾ ಇಲ್ಲ ಅಂತ ಸ್ಪಷ್ಟವಾಗಿ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಏನೇ ಆಗ್ಲಿ, ಮುಂದೆ ಯಾರೇ ಕನ್ನಡಕ್ಕಾಗಿ ನಿಮ್ಮ ಧ್ವನಿ ಎತ್ತಿದ್ರೆ ನಾವು ಅವರ ಬೆಂಬಲ ಬೆಂಬಲವನ್ನು ನಾವು ಸೂಚಿಸ್ತಾ ಇದ್ದೀವಿ ಸೂಚಿಸ್ತಾ ಇರ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ಜಿಲ್ಲಾಧ್ಯಕ್ಷರು, ಕರವೇ ಸ್ವಾಭಿಮಾನಿ ಸೇನೆ, ಸಂತೋಷ್ ಶೇರಿಕ.